Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಮಾರ್ನಿಂಗೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಮನೆ ಕೆಲಸ ಮಾಡ್ತಾ ಹಾಗೆ. ಈಗ ವ್ಲಾಗ್ನ ಎಡಿಟ್ ಮಾಡುವಾಗ ನನ್ನನ್ನು ನಾನು ನೋಡೆ ನಗೋ ಥರ ಆಯಿತು. ಏನಪ್ಪ ರೀಸನ್ ಅಂತ ಹೇಳಿದ್ರೆ, ಸೊ ನನಗೆ ಗೊತ್ತಿಲ್ಲ, ನಾನು ವೀಡಿಯೋ ಆನ್ ಮಾಡಿ ಇಟ್ಬಿಟ್ಟು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾಯಿದ್ದೆ. ತಲೆ ಗಂಟು ಹಾಕಿದ್ನಲ್ಲ, ಮೇಲ್ಗಡೆ ಕ್ಲಿಪ್ಪು ಏನೋ ಹಾಕಿದ್ದೆ ಅಂದ್ಕೊಳ್ತೀನಿ, ಅದು ಬಿಚ್ಚೋಗಿದೆ, ಸ್ವಲ್ಪ ಮುಂದೆ ಬಂದಿದೆ. ಸೊ ನನಗೆ ನನ್ನ ಜಡೆ ನೋಡಿದ ತಕ್ಷಣ ನಗು ಬಂತು. ಒಳ್ಳೆ ಬ್ರಹ್ಮಗಂಟು ಪಿಕ್ಚರಲ್ಲಿ ಅವಳು ಹಾಕ್ಕೊಂಡಿರ್ತಾಳಲ್ಲ, ಸೊ ಆ ಥರ ಆ ಥರ ಕೈಂಡಲ್ಲಿದೆ ನನ್ನ ಜಡೆ ಇವತ್ತು. ಸೊ ಎಡಿಟ್ ಮಾಡೋಣ ಅಂದ್ಕೊಂಡೆ, ಬೇಡ ಹಾಕೋದು ಅಂತ, ಬಟ್ ಎಲ್ಲ ಟೈಮಲ್ಲೂ ಒಂದೇ ಥರ ಇರೋದಕ್ಕಾಗಲ್ಲ ಅಲ್ವಾ. ಸೊ ಹಾಗೆ ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಟೋಟಲಿ ನಾನು ಇವತ್ತು ನಾನು ನೋಡಿ ನಾನೇ ನಗ್ ನಗೋ ಥರ ಆಯಿತು, ಅದು ಕೂಡ ವೀಡಿಯೋದಲ್ಲಿ ನೋಡಿ. ಸೊ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಈ ಥರ ಆಗುತ್ತೆ. ಎಷ್ಟು ಫನ್ನಿಯಾಗಿ ಕಾಣಿಸ್ತಾ ಇದೆ ಅಂತ ನನಗೆ ಈ ವಿಡಿಯೋ ನೋಡಿ ಅನ್ನಿಸ್ತಾ ಇದೆ. ಎಡಿಟ್ ಮಾಡಿ ಹಾಕ್ಬಿಡೋಣ ಅಂದ್ಕೊಂಡೆ, ಬಟ್ ಬೇಡ, ಇದು ಒಂಥರ ಇರಲಿ. ಏಕೆಂದರೆ ನೆಕ್ಸ್ಟ್ ಟೈಮ್ ನಾನು ಏನಾದ್ರು ವೀಡಿಯೋ ಮಾಡುವಾಗ ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಕೇರ್ ತೊಗೊಳ್ತೀನಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಕೂಡ ನಿಮ್ಮ ನನ್ನ ಥರನೇ ನೀವು ಕೂಡ ಸ್ಮೈಲ್ ಮಾಡಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ, ಯಾಕೆಂದರೆ ಈಗ ನೋಡ್ಬೋದು ಕರೆಕ್ಟಾಗಿ ಕಾಣ್ತಾ ಇದೆ. ಸೊ ಆ ಥರ ಇರೋವಂಥದ್ದು. ನನಗೇನಂದರೆ ಬೇಗ ಬೇಗ ಕೆಲಸ ಮುಗಿಸ್ಬಿಡೋಣ. ಸೊ ರಜೆ ಇರುತ್ತಲ್ಲ ಆ ಟೈಮಲ್ಲಿ ನನ್ನ ಮಗ ಸ್ವಲ್ಪ ಹೆಲ್ಪ್ ಮಾಡ್ತಾನೆ ಇರ್ತಾನೆ ಆ ಥರ ಅಂದ್ಕೊಂಡ್ರೆ ಅವನು ವೆಕೇಷನ್ ಮೇಲೆ ವೆಕೇಷನ್ ಮಾಡ್ತಾಯಿದ್ದಾನೆ. ಸೊ ಫಸ್ಟು ಅತ್ತೆ ಮಾವ ಮನೆಗೆ ಹೋಗಿದ್ದ, ಇವಾಗ ಮೇಘನ ಮನೆಯಲ್ಲಿದ್ದಾನೆ. ಸೊ ಹೋಗಲಿ ಬಿಡು, ಅವನಾದರೂ ಎಂಜಾಯ್ ಮಾಡ್ಕೊಂಡು ಬರಲಿ, ಇನ್ನೇ ನಾನಂತೂ ಎಲ್ಲೂ ಹೋಗಲ್ಲ ಮನೆ ಬಿಟ್ಟು, ಅವನಾದರೂ ಎಂಜಾಯ್ ಮಾಡ್ಕೊಂಡು ಬರಲಿ ಅಂತ ಹೇಳ್ಬಿಟ್ಟು ನಾನು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಳ್ತಾ ಇದ್ದೆ. ಮತ್ತು ಕಂಟಿನ್ಯೂಸಾಗಿ ಒಂದೆರಡು function ಕೂಡ ಇತ್ತು, ಹಾಗಾಗಿ ಅದಕ್ಕೆಲ್ಲ ಸ್ವಲ್ಪ ಪ್ರಿಪೇರ್ ಮಾಡ್ಕೊಳ್ಳೋಣ ಆ ಥರ ಅಂದ್ಕೊಂಡಿದ್ದೀನಿ. ಏನಂದರೆ ತುಂಬ ಸೀರೆಗಳು ತೆಗೆದಿಟ್ಕೊಂಡಿದ್ದೀನಿ, ಬಟ್ ಯಾವುದ್ರದ್ದು ಬ್ಲೌಸ್ ಸ್ಟಿಚಸ್ ಮಾಡ್ಕೊಂಡಿಲ್ಲ. ಸೊ ಹಳೆ ವ್ಲಾಗಲ್ಲೇ ತೋರಿಸ್ದೆ ನಾನು ನಿಮಗೆ. ಬ್ಲೌಸು ಬೇರೆಯವ್ರಿಗೆ ಕೊಟ್ಟು ಇದು ಮಾಡಿ, ಏನು ಗೊತ್ತಾ, ನಾವು ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಕೊಟ್ಟು ಸ್ಯಾರಿ ತೊಗೊಂಡಿರ್ತೀವಿ, ಅದಕ್ಕೆ ಸೀರೆ ಕಾಸ್ಟ್ಗಿಂತ ಹೆಚ್ಚಾಗಿ ಅಮೌಂಟ್ ಕೊಟ್ಟು ಬ್ಲೌಸ್ ಹೊಲ್ಸ್ಕೊಳ್ಬೇಕು ಅಂದರೆ ಒಂಥರ ಬೇಜಾರು ಅನ್ನಿಸ್ತಾ ಇರುತ್ತೆ, ಫೀಲ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅದರಲ್ಲೂ ನನಗೆ ಕೆಲಸ ಗೊತ್ತಿರೋದ್ರಿಂದ ನನಗೆ ಹೊರಗಡೆ ಕೊಟ್ಟು ಮಾಡಿಸ್ಕೊಳ್ಳೋಕ್ಕೆ ಒಂಥರ ಬೇಜಾರೇ ಅನಿಸುತ್ತೆ. ಸೊ ಹಾಗಾಗಿ ನಾನು ನಾರ್ಮಲ್ ಸ್ಯಾರಿ ಏನಿದೆ ಅದನ್ನೆಲ್ಲ ನಾನು ಮನೆಯಲ್ಲೇ ಯಾವುದು ಡಿಸೈನ್ ಇಲ್ಲದೆ ಹೊಲ್ಕೊಳ್ತೀನಿ. ಬಟ್ ಯಾವ್ದಾದ್ರು ಸ್ವಲ್ಪ ಚೆನ್ನಾಗಿರೋ ಸೀರೆ ಇದ್ದರೆ ಹೊರಗಡೆ ಕೊಟ್ಟು ಸ್ಟಿಚ್ ಮಾಡ್ಕೊಳ್ಳೋ ಅಂಥದ್ದು.
Good evening friends.
ಮದುವೆಗೆ ಹೋಗ್ತಾ ಇದ್ವಿ. ಸೊ ಹಾಗೆ ರೆಡಿ ಆಗ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಎರಡು function ಇತ್ತು. ಫ್ಯಾನ್ ಓಡ್ತಾ ಇದೆ, ಫ್ಯಾನ್ ಆಫ್ ಮಾಡಿದ್ರೆ ಶೆಕೆ ಆಗುತ್ತೆ, ಅದಕ್ಕೆ ಆಫ್ ಮಾಡಿಲ್ಲ. ಫ್ಯಾನ್ ಓಡ್ತಾ ಇದೆ. ನೋಡ್ತೀನಿ, ಏನಾದರೂ ತುಂಬ ಡಿಸ್ಟರ್ಬೆನ್ಸ್ ಇದ್ದರೆ ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತೀನಿ ಆಯಿತಾ. ಬೆಳಗ್ಗೆಯಿಂದ ತುಂಬಾ ಬ್ಯುಸಿ ಇದೆ. ಮತ್ತು ಇನ್ನೊಂದು ಕೆಲಸ ಕೂಡ ಇತ್ತು ಇವತ್ತು. ಚಿ ಚಿಟಿಗೆ ಹೋಗಿ ಇವತ್ತು ಅಂದರೆ ಲಾಸ್ಟ್ ಚೀಟಿ ಏನಿದೆ ಅದು ಎಂಡು. ಸೊ ಆ್ಯಕ್ಚುಲಿ ಇವತ್ತು ಸೆವೆನ್ ಓ ಕ್ಲಾಕ್ ಹೋಗಬೇಕಿತ್ತು, ಬಟ್ ಏನೋ ಅವರು ಹೊರಗಡೆ ಹೋಗಿದ್ದಾರೆ ಅಂತೇಳಿ ನಾನು ಲೇಟ್ ಆಗುತ್ತೆ ಅಂತಂದರು. ಸೊ ನಾನು ಮದುವೆಗೆ ಬೇರೆ ಹೋಗ್ಬೇಕು. ನಾನು ಅಂದ್ಕೊಂಡಿದ್ದು ಸೆವೆನ್ ಓ ಕ್ಲಾಕ್ ಹೋಗ್ಬಿಟ್ಟು ಚೀಟಿ ಮುಗಿಸ್ಕೊಂಡು ಸೆವೆನ್ ತರ್ಟಿಗೆ ಮದುವೆಗೆ ಹೋಗೋಣ ಅಂತ. ಬಟ್ ಅವರು ಚೀಟಿ ಸ್ಟಾರ್ಟ್ ಮಾಡೋದು seven thirty eight o'clock ಆಗುತ್ತೆ ಅಂತ ಅಂದರು. ಸೊ ಹಾಗಾಗಿ ಚೀಟಿಗೆ ಹೋಗೋದನ್ನ ಕ್ಯಾನ್ಸಲ್ ಮಾಡಿಬಿಟ್ಟು ಮದುವೆಗೆ ಹೋಗೋಣ ಅಂತೇಳಿ ರೆಡಿ ಆಗ್ತಾ ಇದ್ದೀನಿ, ಇಟ್ಕೊಂಡಿದ್ದೀನಿ. ಸೊ ಈ ಒಂದು ಸ್ಯಾರಿ ಸೊ ಹಿಂದಿನ ಬ್ಲಾಗಲ್ಲೇ ಶೇರ್ ಮಾಡಿದ್ದೆ. ಇದ್ರದ್ದು ಬ್ಲೌಸು ಸ್ಟಿಚ್ ಇವತ್ತೇ ಮಾಡ್ಕೊಂಡಿದ್ದೆ ನಾನು. ಸ್ಟಿಚ್ ಮಾಡಿ ಏನಂದರೆ ಇದೊಂಥರ ಕಾಟನ್ ಥರ ಅಲ್ವಾ, ಸೊ ಹಾಕ್ಕೊಂಡ್ರೆ ಇದಾಗುತ್ತೆ ಅಂದ್ಬಿಟ್ಟು ನಾನು ಮಾಡಿದೆ. ಬಟ್ ಏನಂದರೆ ಇದು ಸ್ವಲ್ಪ ಬಾರ್ಡ್ರು ಹೆವಿ ಇರೋದ್ರಿಂದ ಸೆಕೆನೇ ಅನ್ನಿಸ್ತಾ ಇದೆ ನನಗೆ. ಇದ್ರ ಬದಲು ಯಾವ್ದಾದ್ರು ಸಿಂಥೆಟಿಕ್ ಥರ ಉಟ್ಕೋಬೋದಿತ್ತಲ್ಲ ಅಂತ ಆಮೇಲೆ ಫ್ಲ್ಯಾಶ್ ಆಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಈಗ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಮತ್ತೆ ಮತ್ತೆ ಚೇಂಜ್ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಹೆಂಗೂ ರೆಡಿ ಆಗ್ತಾ ಇದ್ನಲ್ಲ, ಹಾಗೆ ವ್ಲಾಗ್ನ ಕೂಡ ಕಂಟಿನ್ಯೂ. ಬೆಳಗ್ಗೆ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ. ಏನು ಮನೆ ಕೆಲಸ ಮಾಡುವಾಗ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಅದಾದಮೇಲೆ ತೊಗೊಳ್ಳಿಲ್ಲ. ಇವಾಗ ರೆಡಿ ಆಗೋಣ ಅಂತ ಹೆಂಗೂ ರೆಡಿ ಆಗ್ತಾ ಇದ್ನಲ್ವಾ, ಹಸ್ಬೆಂಡ್ ಇವಾಗ ರೆಡಿ ಆಗ್ತಾ ಇದ್ದಾರೆ. ಅವರು ರೆಡಿ ಆಗೋ ಅಷ್ಟರಲ್ಲಿ ಒಂದಷ್ಟು ಮಾತಾಡ್ಬಿಡೋಣ ಅಂತೇಳಿ ಮಾತಾಡ್ತಾ ಇದ್ದೀನಿ. ತುಂಬ ದಿನನೇ ಆಗಿತ್ತು ಈ ಥರ ನಾನು ರೆಡಿಯಾಗಿ ಒಂದು function ಆ ಥರ ಎಲ್ಲ ಹೋಗೋದು. ಸೊ ಏನು ಮಾಡೋಕ್ಕಾಗಲ್ಲ, ಇಲ್ಲೇ ನಮ್ಮ ನೇಬರ್ದು ಮದುವೆ ಇರೋದ್ರಿಂದ ಹೋಗಲೇಬೇಕು. ಅವರು ನಮ್ಮ ಮನೆ ಗೃಹ ಪ್ರವೇಶಕ್ಕೆಲ್ಲ ಬಂದಿದ್ದರು. ಸೊ ಹೋಗಿ ಅವ್ರಿಗೆ ವಿಶ್ ಮಾಡಿಬಿಟ್ಟು ಬರೋಣ ಅಂತ ರೆಡಿಯಾಗಿದ್ದೀನಿ. ಆದರೆ ಆಮೇಲಿಂದ ಪೂರ್ತಿ ಲುಕ್ಕನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಎಲ್ಲ ಓಕೆ, ಸ್ಯಾರಿ ಏನು ಕಂಫರ್ಟಬಲ್ ಆಗಿದೆ. ಬಟ್ ಏನಂದರೆ ಈ ಬಾರ್ಡ್ರ್ ಏನಿದೆ ಅಲ್ವಾ, ಅದೊಂಥರ ನಾನು ನಿನ್ನೆನೇ ಹೇಳಿದೆ, ಸ್ವಲ್ಪ ಮಂದ ಇದೆ ಬಾರ್ಡ್ರದು. ಒಳಗಡೆಯಿಂದ ಕೂಡ ಒಂಥರ ಥ್ರೆಡ್ ವರ್ಕು ಓನ್ ವರ್ಕ್ ಇರೋದ್ರಿಂದ ಸ್ವಲ್ಪ ಮಂದ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ನೋಡೋಣ, ಈಚೆ ಥಂಡಿ ಗಾಳಿಗೆ ಹೋದ್ಮೇಲೆ ಸರಿ ಹೋಗ್ಬೋದೇನೋ, ಅದಕ್ಕೆ ಫ್ಯಾನ್ ಓಡ್ತಾನೆ ಇದೆ ನಂದು. ಆಯಿತು, ರೆಡಿ ಆಯಿತು. ಈಗ ಹೊರಡು. ನಂಗೆ ಬೇರೆ ಅಲ್ಲೂ ಪೇಯ್ನ್ ಆಗ್ಬಿಟ್ಟಿದೆ ನನಗೆ. ಸೊ ನಂಗೆ ಬೇರೆ ಅಲ್ಲೂ ಬಂದ್ಬಿಟ್ಟು ಒಂದು ಸ್ವಲ್ಪ ಸ್ವೆಲ್ಲಿಂಗ್ ಬಂದಿದೆ, ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಇಷ್ಟು ಸ್ವೆಲ್ಲಿಂಗ್ ಬಂದಿದೆ. ಡಾಕ್ಟರ್ ಹತ್ರ ಹೋಗಿ ತೋರಿಸ್ಬೇಕು ಅಷ್ಟೆ. ಸೇಮ್ ಮ್ಯಾಚಿಂಗ್ ಬ್ಯಾಂಗಲೇ ಇತ್ತು ನನ್ನ ಹತ್ರ. ಏನು ಸ್ಯಾರಿ ಇದೆಲ್ಲ ಸ್ಯಾರಿ ಮ್ಯಾಚಿಂಗ್ ಬ್ಯಾಂಗಲೇ ಇತ್ತು. ಸೊ ಇದು ಬಂದ್ಬಿಟ್ಟು ಮೀಶೋನಲ್ಲಿ ತರಿಸಿರೋದು, ಸೆಟ್ ಆಫ್ ಟ್ವೆಲ್ ಡಜನ್ ಏನೋ ಅವಾಗ ತರಿಸಿದ್ದು. ಬಟ್ ಅದು ಇನ್ನೂ ಔಟ್ ಆಫ್ ಸ್ಟಾಕಲ್ಲೇ ಇದೆ. ನನ್ನ ಫ್ರೆಂಡ್ ಕೂಡ ಕೇಳ್ತಾ ಇದ್ದಾಳೆ, ಬಟ್ ಔಟ್ ಆಫ್ ಸ್ಟಾಕಲ್ಲಿದೆ, ಏನು ಮಾಡೋಕ್ಕಾಗಲ್ಲ. ಆಯಿತು, ಹೊರಡ್ತೀನಿ. ಹಸ್ಬೆಂಡ್ ರೆಡಿ ಆದಮೇಲೆ ಇಬ್ಬರು ಹೋಗ್ಬಿಟ್ಟು ಅವ್ರಿಗೆ ವಿಶ್ ಮಾಡಿಬಿಟ್ಟು ನೋಡ್ತೀನಿ. ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋ ಕ್ಲಿಪ್ ತೊಗೋತೀನಿ. ಅದು ನಮಗೆ ಗೊತ್ತಿಲ್ಲದೆ ಇರೋ ಅವ್ರ ಮದುವೆ ಆಗಿರೋದ್ರಿಂದ ಒಂಥರ ಮುಜುಗರ ಅನಿಸುತ್ತೆ ವಿಡಿಯೋ ಮಾಡ್ಕೊಳ್ಳುವಾಗ. ನೋಡ್ತೀನಿ ಎಷ್ಟಾಗುತ್ತೆ ಅಷ್ಟು, ಆಯಿತಾ.
ಸೊ ನಾವು ಮದುವೆಗೆ ಹೋಗೋದಕ್ಕೂ ಮತ್ತು ನಮ್ಮ ನೈಬರ್ಸ್ ಎಲ್ಲ ಅಲ್ಲಿ ಮದುವೆಗೆ ಬರೋದಕ್ಕೂ ಒಂದೇ ಆಯಿತು. ಸೊ ಅವ್ರು ಸಪ್ರೇಟಾಗಿ ಬಂದಿದ್ರು, ನಾವು ಸಪ್ರೇಟಾಗಿ ಹೋಗಿದ್ದು. ಸೊ ಅಲ್ಲಿ ಹೋಗಿದ ತಕ್ಷಣ welcome drink ಎಲ್ಲ ಕೊಟ್ಟರು, ಎಲ್ಲ ಕುಡಿದ್ಬಿಟ್ಟು ಆಮೇಲೆ ವಿಶ್ ಮಾಡಿಬಿಡೋಣ ಹೋಗಿ ಸ್ಟೇಜ್ ಮೇಲೆ ಅಂತೇಳಿ ಹೊರಟ್ವಿ. ಸೊ ಈ ಒಂದು ಫ್ಲವರ್ ಡೆಕೋರೇಷನ್ ಇದೆ, ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಹುಡುಗ ಹುಡುಗಿ ಇದೆಲ್ಲ. ನಾನು ಅಲ್ಲಿ ಮೇಲೆ ಹೋದ್ಮೇಲೆಲ್ಲ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ ಜಾಸ್ತಿ. ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡು ನಾನು ಹಸ್ಬೆಂಡ್ ಇಬ್ಬರು ಅಲ್ಲೇ ನಿಂತ್ಕೊಂಡು ಫೋ ವೀಡಿಯೋ ಮಾಡ್ಕೊಳ್ತಾ ಇದ್ವಿ. ಅಂದರೆ ನಾವು ಸ್ವಲ್ಪ ಬೇಗ ಹೋಗಿದ್ವಿ, ಲೇಟಾಗಿ ಹೋಗಿದ್ವಿ ಗೊತ್ತಿಲ್ಲ, ಜನ ಏನು ಅಷ್ಟೊಂದು ಇರಲಿಲ್ಲ, ಆರಾಮಾಗಿತ್ತು. ಸೊ ಹೋಗಿದ ತಕ್ಷಣ ಅವ್ರಿಗೆ ವಿಶ್ ಮಾಡಿಬಿಟ್ಟು ಅಲ್ಲಿಂದ ಹೋ ಒಳ ಊಟಕ್ಕೆ ಅಂತೇಳಿ ಹೋದಾಗ ಸೊ ಸ್ಟಾರ್ಟಿಂಗ್ ಸ್ಟಾರ್ಟರೆಲ್ಲ ಇಟ್ಟಿದ್ರು, ಪಾನಿಪುರಿ, ಮಸಾಲೆ ಪುರಿ. ಹಸ್ಬೆಂಡ್ಗೆ ಅದೇನೋ ಪಾನಿಪುರಿ ತುಂಬಾ ಇಷ್ಟಪಟ್ಬಿಟ್ಟು ಅವ್ರು ಎರಡು ಪ್ಲೇಟ್ ಅಲ್ಲೇ ತಿಂದರು. ಮತ್ತು ಲಂಚ್ಗೆ ಹೋದಾಗಲೂ ಕೂಡ ಬಫೆ ಸಿಸ್ಟಮ್. ಇವ್ರು ಬಂದ್ಬಿಟ್ಟು ಬಿಂದು ಅಂತೇಳಿ, ಸೊ ನನ್ನ ಸಬ್ಸ್ಕ್ರೈಬರ್ ಕೂಡ ಹೌದು. ಇನ್ಸ್ಟಾಗ್ರಾಮಲ್ಲಿ ಏನೇ ಒಂದು ವೀಡಿಯೋ ಹಾಕಿದ್ರು ಕೂಡ ಅವರು ಫಸ್ಟ್ ಪಟ್ ಅಂತ ಲೈಕ್ ಮಾಡ್ತಾರೆ. ಸೊ ಹಾಗಾಗಿ ಅವ್ರಿಗೆ thanks ಹೇಳ್ಬಿಟ್ಟು ಎಲ್ಲ ಕೂತ್ಕೊಂಡು ಊಟ ಎಲ್ಲ ಮಾಡಿ, ಅದಾದಮೇಲೆ ಫ್ರೂಟ್ ಸಲಾಡ್, ಐಸ್ ಕ್ರೀಮ್ ಎಲ್ಲ ಇರುತ್ತಲ್ವ, ಸೊ ಎಲ್ಲ ತಿಂದ್ಕೊಂಡು ಆಲ್ಮೋಸ್ಟ್ ಅಲ್ಲಿ ನನಗೆ ಹಲ್ಲು ನೋವು ಬಂದ್ಬಿಟ್ಟಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಪೇಯ್ನ್ ಇದ್ದರೂ ಹೋಗ್ಬಿಟ್ಟು ಬರೋಣ ಅಂಥೇಳಿ ಹೋಗಿದ್ದೆ. ಸೊ ಊಟ ಎಲ್ಲ ಆಯಿತು. ಬರಬೇಕಾದ್ರೆ ಹಾಗೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ ವೀಡಿಯೋ ತೊಗೊಂಡಿದ್ದು, ಇದು ಒಂದು ರೀಲ್ಸಿಗೆ ಮಾಡಿದೆ. ಹಾಗೆ ಸ್ಯಾರಿ ಲುಕ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ಅದನ್ನು ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು, ಕಂಫರ್ಟಬಲ್ ಆಗಿತ್ತು ಸ್ಯಾರಿ. ಏನು ಗೊತ್ತಾ, ಈ ಥರ ಸಮ್ಮರು ಅಥವಾ ರೇನಿ ಸೀಸನ್ನಲ್ಲಿ ಈ ಥರ ಸ್ಯಾರಿಗಳೇ ಬೆಸ್ಟ್ ಅಂತ ಹೇಳ್ಬೋದು.
function ಇಂದ ಬಂದು ಮ್ಯಾಚ್ ಬರ್ತಾಯಿತ್ತು ಅಂತ ಹಂಗೆ ನೋಡ್ಕೊಂಡು ಕೂತ್ಕೊಂಡೆ. ಇವಾಗ ಮಳೆ ಸ್ಟಾರ್ಟ್ ಆಗಿತ್ತು. ಸೊ ಮಳೆ ಬರುತ್ತೆ ಅಂತಲೇ ಈ ಥರ ಸ್ಯಾರಿ ಹಾಕ್ಕೊಂಡು ಹೋಗಿದ್ದು. ಪುಣ್ಯಕ್ಕೆ ನಾವು ಹೋಗಿ ಬರೋವರೆಗೂ ಮಳೆ ಇರಲಿಲ್ಲ. ಇವಾಗ ಬರ್ತಾಯಿದೆ ಮಳೆ. ಮ್ಯಾಚ್ ನೋಡಿದೆ, ಚೆನ್ನಾಗಿತ್ತು. ಸೊ ಮದುವೆ ಎಲ್ಲ ಚೆನ್ನಾಗಿತ್ತು, ಮತ್ತು ಎಲ್ಲ ಚೆನ್ನಾಗಾಯಿತು. ಚೆನ್ನಾಗಿ ಊಟ ಕೂಡ ಚೆನ್ನಾಗಿತ್ತು, ತಿನ್ಕೊಂಡು ಬಂದಿದ್ದಾಯಿತು. ಯಾವ್ದಾದ್ರು function ಗೆ ಹೋಗಿ ಬಂತು ಅಂದರೆ ಒಂಥರ ಟಯರ್ಡು, ಬೇಗ ಮಲ್ಕೊಂಬಿಡೋಣ ಆ ಥರ ಅನ್ನಿಸ್ತಾ ಇರುತ್ತೆ. ಸೊ ನೋಡ್ತೀನಿ ನೋಡ್ತೀನಿ ಆದರೆ ಒಂದೆರಡು ರೀಲ್ಸ್ ಮಾಡೋದಾ ಏನೋ ಅಂಥೇಳಿ, ಹಿಂಗೂ ಸ್ಯಾರಿ ಹಾಕಿದ್ದೀನಲ್ಲ ಅಂತ. ಇಲ್ಲ ಅಂದರೆ ಮಲ್ಕೊಳ್ತೀನಿ. ಇದ್ರದ್ದು ಫುಲ್ ಪೂರ್ತಿ ಲುಕ್ ಬಂದುಬಿಟ್ಟು ನಾನು ಅಲ್ಲೇ ಒಂದು ವಿಡಿಯೋ ತೆಗೆದಿದ್ದಾರೆ ಹಸ್ಬೆಂಡು, ಅದನ್ನೇ ಶೇರ್ ಮಾಡಿರ್ತೀನಿ ನೋಡಿ. ತುಂಬಾ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ ಸ್ಯಾರಿ, ತುಂಬ ಚೆನ್ನಾಗಿದೆ ಸ್ಯಾರಿ ಬಂದ್ಬಿಟ್ಟು. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ. ಅದು ಒಂದೇ ಒಂದೇನಪ್ಪ ಅಂದರೆ ಈ ಬಾರ್ಡ್ರ್ ಸ್ವಲ್ಪ ಚುಚ್ತಂಗೆ ಚುಚ್ತಂಗೆ ಅನಿಸುತ್ತೆ ಅಷ್ಟೇ. ಅದು ಬಿಟ್ಟರೆ ಮಿಕ್ಕಿದೆಲ್ಲ ನೆರಿಗೆ ಕೂಡ ಚೆನ್ನಾಗಿ ಕೂರುತ್ತೆ, ಎಲ್ಲ ಚೆನ್ನಾಗಿದೆ. ಸೊ ಇವಾಗ ನೋಡ್ತೀನಿ ಆಗುತ್ತಾ ರೀಲ್ಸ್ ಮಾಡೋಕ್ಕೆ, ಆದರೆ ಮಾಡ್ತೀನಿ, ಇಲ್ಲಾಂದರೆ ಫುಲ್ಲು ಜ್ಯುವೆಲ್ಸ್ ಎಲ್ಲ ತೆಗೆದುಬಿಟ್ಕೊಂಡು ಫ್ರೆಶ್ ಅಪ್ ಆಗಬೇಕು, ಎಲ್ಲ ವಾಶ್ ಮಾಡಿಬಿಟ್ಟು ಮಲ್ಕೊಳ್ತೀನಿ ಅಷ್ಟೇ. ಗುಡ್ ನೈಟ್ ಎಲ್ಲರಿಗೂ. ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನಾನು.
ರೀಲ್ಸ್ ಮಾಡೋಣ ಅಂದ್ಕೊಂಡೆ, ಬಟ್ ಯಾಕೋ ತುಂಬಾ ನನಗೆ ಹಲ್ಲು ನೋವು ಸ್ಟಾರ್ಟ್ ಆಗಿಬಿಡ್ತು. ಸೊ ಮಳೆ ಕೂಡ ಬರೋಕ್ಕೆ ಸ್ಟಾರ್ಟ್ ಆಯಿತು. ತಣ್ಣೀರಲ್ಲಿ ಇನ್ನೂ ಕೂಡ ಜಾಸ್ತಿ ಆಗಿಬಿಡುತ್ತಲ್ಲ, ಹಾಗೆ ಮಲ್ಕೊಂಬಿಡೋಣ ಅಂಥೇಳಿ ಮಲ್ಕೊಂಡಿದ್ದಾಯಿತು. ರೀಲ್ಸು ಮಾಡಿಲ್ಲ, ಏನೂ ಮಾಡಿಲ್ಲ. ಮತ್ತು ನೆಕ್ಸ್ಟ್ ಡೇ ಕೂಡ ಒಂದು function ಇತ್ತು ಅಂಥೇಳಿ ರೆಡಿಯಾಗಿದ್ದು.
Hi friends, good afternoon. Time ಬಂದ್ಬಿಟ್ಟು ಎರಡು ಕಾಲು ಆಗ್ತಾಯಿದೆ. ಸೊ ಇವಾಗ vlog ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಒಂದು function ಗೆ ಹೋಗಿದ್ದೆ, ಇವತ್ತೊಂದು function ಗೆ ಹೋಗಿ ಬಂದೆ. ಈಗ ಡೈಲಿ ಒಂದೊಂದು ಒಂದೊಂದು function ಆಗಿಬಿಟ್ರೆ ಮನೆಯಲ್ಲಿ ಅಡುಗೆನೇ ಮಾಡೋಂಗಿರಲ್ಲ ಅಲ್ವಾ, ಏನಿಲ್ಲ. ಸೊ ಇವತ್ತು ಆ್ಯಕ್ಚುಲಿ ನಮ್ಮ ಟೆನೆಂಟ್ ಒಬ್ರದ್ದು ಮಗಳು ಸೀಮಂತ function ಗೆ ಹೋಗಿದ್ದೆ. ಬಟ್ ಅಲ್ಲೆಲ್ಲ ಏನು ವಿಡಿಯೋನೇ ಮಾಡ್ಕೊಳ್ಳಿಲ್ಲ. ಹೋದೆ, ವಿಶ್ ಮಾಡಿದೆ, ಊಟ ಮಾಡಿದೆ, ಬಂದೆ. ವಿಡಿಯೋ ಒಂದು ಕ್ಲಿಪ್ಪಿಂಗ್ ಕೂಡ ತೊಗೊಳ್ಳಿಲ್ಲ. ಸೊ ಬೇಜಾರಾಯಿತು. ಅಲ್ಲಿ ಬಂದಮೇಲೆ ಅಯ್ಯೋ ಅಟ್ಲೀಸ್ಟ್ ಒಂದು ಕ್ಲಿಪ್ಪಿಂಗ್ ಆದರೂ ತೊಗೋಬೇಕಾಗಿತ್ತು, ಹಿಂಗೆ ಹೋಗಿದ್ದೆ ಅಂತೇಳಿ ಅಂದ್ಕೊಂಡು. ಬಟ್ ತೊಗೊಳಕ್ಕಾಗಲಿಲ್ಲ, ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಹಂಗಾಗುತ್ತೆ. ಹೋದ್ವಿ, ಇದು ಮಾಡಿದ್ವಿ ಅಂತ. ಸೊ ಡಿಮಾರ್ಟಿಂದ ರೇಷನ್ ತಂದಿರೋದು ಇನ್ನೂ ಕೂಡ ನಾನು ಎತ್ತಿಟ್ಟೇ ಇಲ್ಲ. ಇದು ಬಂದ್ಬಿಟ್ಟು ನಾನು ಗಣೇಶ ಹಬ್ಬದಲ್ಲಿ ಉಟ್ಟಿದಂಥ ಸ್ಯಾರಿ. ಇದರದ್ದೇ ಸ್ಯಾ ಬ್ಲೌಸನ್ನು ಕೂಡ ಹೊಲಿಸಿದ್ದೆ, ಸೇಮ್ ಕಲರಲ್ಲೇ ಇದೆ ಬ್ಲೌಸು. ಬಟ್ ಏನಂದರೆ ಒಂಥರ ಲೈಟ್ ಕಲರ್ ಸ್ಯಾರಿಗೆ ಡಾರ್ಕ್ ಕಲರ್ ಕಾಂಬಿನೇಷನ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಈ ಒಂದು ಬ್ಲೌಸ್ನ, ಇದು ಬಂದ್ಬಿಟ್ಟು ನಂದು ಒಂಥರ ರಾಮ ಗ್ರೀನ್ ಕಲರ್ ಏನಿದೆ ಅದರದ್ದು ಕಾಂಬಿನೇಷನ್, ಅದರದ್ದು ಸ್ಯಾರಿ ಬ್ಲೌಸ್ ಇದು. ಸೊ ಹಾಗಾಗಿ ಇದಕ್ಕೆ ಕಾಂಬಿನೇಷನ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಹೆಂಗೆ ಕಾಣ್ತಾ ಇದೆ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಡೈರೆಕ್ಟಾಗಿ ನೋಡೋಕ್ಕೆ ನನಗೆ ಇಷ್ಟ ಆಯಿತು. ಸೊ ನಿಮ್ಗೇನು ಅನಿಸ್ತಾ ಇದೆ ಹಾಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಇದ್ರದ್ದು ಬ್ಲೌಸ್ ಬಂದ್ಬಿಟ್ಟು ಪ್ಲೇನ್ ಇದೇ ಥರನೇ ಕಲರೇ ಇದೆ. ಬಟ್ ಅದಕ್ಕೆ ಈ ಥರ ಈ ಇದು ಒಂಥರ ಪೀಚಿಶ್ ಪಿಂಕ್ ಅಂತಾರಲ್ಲ, ಆ ಥರ ಪಿಂಕು. ಇದಕ್ಕೆ ಗ್ರೀನ್ ಆದರೂ ಹಾಕ್ಬೋದು, ಮೆರೂನ್ ಆದರೂ ಹಾಕ್ಬೋದು, ಪರ್ಪಲ್ಲು, ಎಲ್ಲ ಕಲರ್ ಕಾಂಬಿನೇಷನ್ ಕೂಡ ಇದಕ್ಕೆ ಸೆಟ್ ಆಗುತ್ತೆ ಅಂದ್ಬಿಟ್ಟು ಹಾಕ್ಕೊಂಡಿದ್ದೆ. ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಹೆಂಗೆ ಕಾಣ್ತಾ ಇದೆ ಕಮೆಂಟ್ ಮಾಡಿ ಆಯಿತಾ. ಸೊ ಪೂರ್ತಿ ಲುಕ್ ಬಂದ್ಬಿಟ್ಟು ಈ ರೀತಿಯಾಗಿದೆ. ನಾನು ಆ್ಯಕ್ಚುಲಿ ಅಲ್ಲಿಂದ ಬಂದೋಳು ಆ ಸ್ಯಾರಿನಲ್ಲಿ ರೀಲ್ಸ್ ಮಾಡ್ತೀನಿ ಅಂದೆ, ಬಟ್ ಯಾಕೋ ಮೂಡೇ ಇರಲಿಲ್ಲ ನೆನ್ನೆ ರೀಲ್ ಮಾಡೋದಕ್ಕೆ. ಹಾಗಾಗಿ ಮತ್ತೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಸೊ ಇನ್ನು ಮಳೆ ಸ್ಟಾರ್ಟ್ ಆದರೆ ಏನು ಗೊತ್ತಾ, ಪವರ್ ಕಟ್ ಮಾಡಿಬಿಡ್ತಾರೆ, ಕರೆಂಟ್ ತೆಗೆದುಬಿಟ್ರೆ ಇನ್ನು ನಿದ್ದೆ ಬರೋದಿಲ್ಲ ಆಮೇಲೆ ಅಂದ್ಬಿಟ್ಟು ಮಲ್ಕೊಂಬಿಡೋಣ. ಮಲ್ಕೊಂಬಿಟ್ರೆ ಏನು ಗೊತ್ತಾ, ಮಧ್ಯದಲ್ಲಿ ಕರೆಂಟ್ ಹೋದರೂ ಅಷ್ಟು ಗೊತ್ತಾಗೋದಿಲ್ಲ, ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಮಲ್ಕೊಂಬಿಟ್ವಿ ಬೇಗನೆ ನಿನ್ನೆ. ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ಟಿ ವಿ ನೋಡಿಬಿಟ್ಟು ವ್ಲಾಗ್ನ ಇದು ಮಾಡಿಬಿಟ್ಟು ಮಲ್ಕೊಂಡೆ. ಮತ್ತು ಬೆಳಗ್ಗೆ ಮಾಮೂಲಿ ನಾರ್ಮಲಾಗಿ ಮನೆ ಕೆಲಸ, ಆಮೇಲೆ ರೆಡಿ ಆದೆ ಹೋದೆ. ಅವ್ರು ಹನ್ನೆರಡು ಗಂಟೆ ಹೇಳಿದರು. ಆ್ಯಕ್ಚುಲಿ ನಾನು ಹೋದಾಗಲೇ ಒಂದು ಗಂಟೆನೋ ಆಗಿತ್ತು. ಇಲ್ಲೇ ನಮ್ಮ ಮನೆ ಹತ್ರನೇ ನಿಯರೆಸ್ಟೇ ಹೋಗಿದ್ದಿದ್ದು.
ಊಟ ಎಲ್ಲ ಮುಗಿಸ್ಕೊಂಡು ಬಂದೆ. ಟೈಮ್ ಎರಡು ಕಾಲು ಆಗ್ತಾಯಿದೆ, ಎರಡು ಕಾಲು ಅಲ್ಲಿ ಎರಡೂವರೆ ತೋರಿಸಿದೆ, ಎರಡು ಕಾಲು ನೋಡ್ತೀನಿ. ಆದರೆ ಇದನ್ನು ಹಾಗೆ ಒಂದಷ್ಟು ರೀಲ್ಸ್ ಮಾಡ್ತೀನಿ ಮಾಡೋಕ್ಕಾದರೆ, ಇಲ್ಲಾಂದರೆ ಬಿಚ್ಚಾಕ್ಬಿಟ್ಟು ಮಲ್ಕೋತೀನಿ. ನನ್ನ ಮಗ ಬಂದ್ಬಿಟ್ಟು ಈಗ ಮೇಘನ ಮನೆಯಲ್ಲಿದ್ದಾನೆ. ಸೊ ಮೇಘನ ಮನೆಗೆ ಹೋಗಿದ್ದ, ಏನೋ function ಇತ್ತು ಅಂತ ಹೇಳ್ಬಿಟ್ಟು ಮೇಘನ ಮನೆಗೆ ಹೋಗಿದ್ದ. ಅವ್ನಿಗೆ ಆ್ಯಕ್ಚುಲಿ ಇವತ್ತು ಬರೋಕೆ ಇಷ್ಟ ಇತ್ತು, ಬಟ್ ಹೋಗಿ ಕರ್ಕೊಂಬರೋದು ಯಾರು ನೋಡೋಣ, ನಾಳೆ ನಾಳಿದ್ದಲ್ಲಿ ಹೋಗಿ ಕರ್ಕೊಂಬರೋಣ ಅಂದ್ಕೊಂಡಿದ್ದೀನಿ. ಟೈಮ್ ಬಂದ್ಬಿಟ್ಟು ಒಂಬತ್ತು ಕಾಲಾಯಿತು. ಇನ್ನು ಹಸ್ಬೆಂಡ್ ಮೀಟಿಂಗಿಂದ ಬಂದಿಲ್ಲ, ಇವತ್ತು ಮೀಟಿಂಗ್ ಇತ್ತು ಅವ್ರಿಗೆ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ನನಗಂತೂ ಒಂಥರ ಚಳಿ ಜ್ವರ ಬಂದಂಗೆ ಆಗಿಬಿಟ್ಟಿದೆ. ಸೊ ಟೂ ಡೇಸಿಂದ ಸ್ವಲ್ಪ ಅಲ್ಲಿ ನೋವು ಇತ್ತು, ಇವತ್ತು ಯಾಕೋ ತುಂಬ ಜಾಸ್ತಿ ಆಗಿಬಿಟ್ಟಿದೆ ನನಗೆ. ಹಂಗಾಗಿ ಇವತ್ತು function ಗೆ ಹೋಗೋದು ಬೇಡ ಅಂತಲೇ ಅಂದ್ಕೊಂಡು ಇದು ಮಾಡಿದ್ದೆ. ಬಟ್ ಏನಪ್ಪ ಅಂತ ಹೇಳಿದ್ರೆ, ಇಲ್ಲೇ ನಮ್ಮ ಟೆನೆಂಟೇ ಇರೋದ್ರಿಂದ ಪಾಪ ನೀವು ಬಂದಿಲ್ಲ ಅಂದರೆ ಹೆಂಗೆ ಬನ್ನಿ ಅಂಥೇಳಿ. ಸೊ ಬೆಳಗ್ಗೆ ಏನು ಅಷ್ಟು ಸ್ವೆಲ್ಲಿಂಗ್ ಕಾಣ್ತಾ ಇರಲಿಲ್ಲ, ಬಟ್ ಇವಾಗ ಸಿಕ್ಕಾಪಟ್ಟೆ ಥರ ತುಂಬ ಸ್ವೆಲ್ಲಿಂಗು, ಪೇಯ್ನ್ ಜಾಸ್ತಿ ಆಗಿಬಿಡ್ತು, ಸ್ವೆಲ್ಲಿಂಗ್ ಬಂದಂಗಾಯಿತು. ಇದು ಏನೋ ಉಪ್ಪಿನ ಶಾಖ ಎಲ್ಲ ಕೊಟ್ಟು ನೋಡಿದೆ, ಅದು ಉಪ್ಪಿನ ಶಾಖ ಕೊಟ್ಟಾಗ ಸ್ವಲ್ಪ ಪೇಯ್ನ್ ರಿಲೀಫ್ ಆಗುತ್ತೆ, ಆಮೇಲೆ ಮತ್ತೆ ಪೇಯ್ನ್ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ಇವಾಗ ಬರ್ತಾ ಹಾಗೆ ಟ್ಯಾಬ್ಲೆಟ್ ತೊಗೊಂಬರೋದಕ್ಕೆ ಹೇಳಿದ್ದೀನಿ. ಅದೊಂದು ಹೋಲ್ ಥರ ಆಗಿದೆ ಅಲ್ಲೂ, ಅದ್ರೊಳಗಡೆ ಏನಾದರೂ ಊಟ ಹೋಗಿ ಕುತ್ಕೊಂಡಾಗ ಅದು ನಿನ್ನೆ ಮದುವೆಗೆ ಹೋಗಿದ್ದಾಗ ಅದು ಇದು ಬರುತ್ತೆ ನೋಡಿ, ಬೀಡ, ಅದರಲ್ಲೇ ಇದಿತ್ತು ಅಡಿಕೆ ಇತ್ತು, ಗಟ್ಟಿ ಅಡಿಕೆ, ಸ್ವಲ್ಪ ಜೋರಾಗಿ ಕಚ್ಬಿಟ್ಟೆ, ಅದು ಪೇಯ್ನ್ ಆಗಿಬಿಟ್ಟಿದೆ ನನಗೆ. ಹಂಗಾಗಿ ಸ್ವಲ್ಪ ಊತ ಥರ ಆಗಿ ನನಗೆ ಆ ನೋವಿಗೆ ಚಳಿ ಜ್ವರ ಬಂದಂಗೆ ಆಗ್ತಾಯಿದೆ ಪೇಯ್ನು. ದೇವ್ರೆ. ಸೊ ಮೊದಲಿಂದನೂ ಇದೇ ಪ್ರಾಬ್ಲಮ್ ನನಗೆ, ಪೇಯ್ನ್ ಆಗ್ತಾ ಇರುತ್ತೆ ಅವಾಗವಾಗ. ಸೊ ಬೇಗ ನೋವು ಕಮ್ಮಿ ಆಗಿಬಿಟ್ರೆ ಸಾಕು. ನಾನು ಮೀಶೋನಲ್ಲಿ ಇದೊಂದು ಐಸ್ ರೋಲರ್ ತರಿಸಿದೆ, ಸೊ ಅದನ್ನು ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ಇಟ್ಕೊಂಡಾಗ ಏನು ಗೊತ್ತಾ, ಪೇಯ್ನ್ ರಿಲೀಫ್ ಆಗುತ್ತೆ, ಅದರಲ್ಲೆಲ್ಲ ರೆಡ್ಯೂಸ್ ಆಗಿಬಿಡುತ್ತೆ. ಹಂಗಾಗಿ ಸ್ವಲ್ಪ ಹೊತ್ತು ಇಟ್ಕೊಳ್ಳೋದು ಬಿಡೋದು, ಸ್ವಲ್ಪ ಹೊತ್ತು ಇಟ್ಕೊಳ್ಳೋದು ಬಿಡೋದು, ಆ ಥರ. ಅದು ಆ್ಯಕ್ಚುಲಿ ಫೇಸಿಗೆ ತಗೊಂಡು ತೊಗೊಂಡಿದ್ದು, ಇವಾಗ ಈ ಪೇಯ್ನಿಗೆ ಇಟ್ಕೊಳ್ತಾ ಇದ್ದೀನಿ. ಪೇಯ್ನ್ ಮಾತ್ರ ಇದು ಇದಿಟ್ಟಾಗ ಸ್ವಲ್ಪ ಪೇಯ್ನು ಕಮ್ಮಿ ಆದಂಗೆ ಅನಿಸುತ್ತೆ, ಹಾಗಾಗಿ ಇದನ್ನು ಇಟ್ಕೊಂಡಿದ್ದೀನಿ. ನೋಡೋಣ, ಇವತ್ತು ಟ್ಯಾಬ್ಲೆಟ್ ಥರ ಕೇಳಿದ್ದೀನಿ ಹಸ್ಬೆಂಡ್ಗೆ. ಕುರುಬರಳ್ಳಿಗೆ ಹೋಗಿದ್ದೆ ಅಂದರೆ ಅವರು ಮೀಟಿಂಗ್ ಮುಗಿಸ್ಕೊಂಡು ರಾಜಾಜಿನಗರಲ್ಲಿ ಗಾಡಿ ನಿಲ್ಲಿಸಿರ್ತಾರಲ್ಲ, ಸೊ ಬರ್ತಾ ಆನ್ the way ಕುರುಬರಳ್ಳಿಯಿಂದನೇ ಬರೋದು ಅವರು. ಹಾಗಾಗಿ ಬರ್ತಾ ನನಗೆ ಟ್ಯಾಬ್ಲೆಟ್ ತಂದು ಕೊಡಿ ಅಂತೇಳಿ ಹೇಳಿದ್ದೀನಿ. ಸೊ ಟ್ಯಾಬ್ಲೆಟ್ ತಂದಮೇಲೆ ಚೂರು ಏನಾದ್ರು ಹೊಟ್ಟೆ ಬಂದರು.
ಮಮ್ಮಿ,
ಸೊ ಟ್ಯಾಬ್ಲೆಟ್ ತಿಂದ್ಬಿಟ್ಟು ಇವಾಗ ಹೊಟ್ಟೆಗೆ ಏನಾದ್ರು ತಿಂದ್ಬಿಟ್ಟು ಫಸ್ಟು ಟ್ಯಾಬ್ಲೆಟ್ನ
ಹಾಲು ಸಿಕ್ಕಿಲ್ಲ ಮಮ್ಮಿ, ಹಾಲು ಸಿಕ್ಕಿಲ್ಲ. ಬ್ರೆಡ್ ತಂದೆ, ಬ್ರೆಡ್ ತಂದೆ, ಐಸ್ ಕ್ರೀಮ್ ತಿನ್ನೋ ಅಂತ ಐಸ್ ಕ್ರೀಮ್ ತಗೊಂಡು
ಬಂದು ಬರೀ ಬ್ರೋ ನೀನು ತಿನ್ನಲೆ.
ಇನ್ನೇನು ಮತ್ತೆ ಅದು ಇಲ್ಲ.
ಸೊ ಬರ್ತಾ ಹಾಗೆ ಬ್ರೆಡ್ ತೊಗೊಂಬನ್ನಿ ಅಂತ ಹೇಳಿದ್ದೆ. ಬ್ರೆಡ್ಡು ಹಾಲು ಜೋರಾಗಿ ಸ್ವಲ್ಪ ಗಟ್ಟಿ ಪದಾರ್ಥಗಳನ್ನ ಅಗದು ತಿಂದರೆ ಭಯ ಆಗ್ತದೆ, ಎಲ್ಲಿ ಪೇಯ್ನ್ ಸ್ಟಾರ್ಟ್ ಆಗಿಬಿಡುತ್ತೆ ಜಾಸ್ತಿ ಅಂದ್ಬಿಟ್ಟು. ಅದಕ್ಕೆ ಹಾಲು ಬ್ರೆಡ್ಡು, ಹಾಲು ಬೇರೆ ಖಾಲಿ ಆಗ್ಬಿಟ್ಟಿತ್ತು, ಹಂಗಾಗಿ ತರಕ್ಕೆ ಹೇಳಿದೆ, ಹಾಲು ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ತಂದಿದ್ದಾರೆ. ಐಸ್ ಕ್ರೀಮ್ ತಿಂದರೆ ಕಮ್ಮಿ ಆಗುತ್ತೆ ಅಂತ. ಆ್ಯಕ್ಚುಲಿ ಅಲ್ಲೋಗಿ ಐಸ್ ಕ್ರೀಮ್ ಅಂದರೆ ಅಲ್ಲೋಗೆ ಕೊಡ್ತಾರೆ ಏನೋ ಗೊತ್ತಿಲ್ಲ ನನಗೆ. ಬಟ್ ಇದೇನಂದರೆ ನನಗೆ ಅದು ಹೋಲ್ ಆಗಿರೋದ್ರಿಂದ ನಾನೇ ಅದು ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಏನಾದ್ರು ಸಿಕ್ಕಾಕೋತು ಅಂದರೆ ಟೂತ್ಪಿಕ್ ಹಾಕಿ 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 ಹೋಲ್ ಮಾಡ್ಕೊಂಡಿರೋಳು ನಾನೇ, ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಂಡಿರೋದು. ಸೊ ಈಗ ಅದನ್ನೆಲ್ಲ ಸರಿ ಮಾಡಿಸ್ಬೇಕು ಅಂತೇಳಿ ಹೋದರೆ ಗೊತ್ತು, ಡೆಂಟಲ್ದಂತ ಹೋದ್ರೇ ತುಂಬ ಖರ್ಚಾಗತ್ತೆ. ಹಾಗಾಗಿ ನಾನು ಡೆಂಟಲ್ ಇದಕ್ಕೆ ಹೋಗೋಕ್ಕೆ ಭಯ ಪಟ್ಕೊಳ್ತೀನಿ. ನೋಡೋಣ, ಆದಷ್ಟು ಬೇಗ ಹೋಗಿ ಫುಲ್ಲು ಎಲ್ಲ ಅಲ್ಲನ್ನ ಸರಿ ಮಾಡಿಸ್ಕೊಳ್ಬೇಕಂತ ತಲೆಯಲ್ಲಿದೆ. ಸೊ ನೋಡೋಣ, ಆದಷ್ಟು ಬೇಗ ಹೋಗಿ ಇದೆಲ್ಲ ಸರಿ ಮಾಡಿಸ್ಕೊಳ್ಬೇಕು ತಲೆಯಲ್ಲಿದೆ ಪ್ಲ್ಯಾನು. ಯಾವಾಗ ಹೋಗ್ತೀನೋ ಏನೋ ಗೊತ್ತಿಲ್ಲ, ಹೋಗಬೇಕು ಒಟ್ಟಿನಲ್ಲಿ. ಇಷ್ಟೊಂದು ಪೇಯ್ನು ನನಗೆ ಇದು ಮಾಡೋಕ್ಕಾಗ್ತಾಯಿಲ್ಲ. ಈ ಸೊ ತುಂಬ ಪೇಯ್ನ್ ಆಗ್ತಾಯಿದೆ ನನಗೆ, ಇದು ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ಇದನ್ನು ಐಸ್ ರಬ್ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಬಟ್ ಏನು ಗೊತ್ತಾ, ಈ ಐಸ್ ರಬ್ ಮಾಡಿದಾಗ ಸ್ವಲ್ಪ ಪೇಯ್ನ್ ರಿಲೀಫ್ ಅನಿಸುತ್ತೆ. ಹಾಗಾಗಿ ಐಸ್ ರಬ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬನ್ ಬ್ರೆಡ್ ತಿಂದ್ಬಿಟ್ಟು ನೋಡ್ತೀನಿ ಜೆಪ್ಟೋದಲ್ಲಿ ಸಿಗುತ್ತಾ ಹಾಲು ಅಂಥೇಳಿ. ಸಿಕ್ಕಿದ್ರೆ ಹಾಲನ್ನ ಆರ್ಡ್ರ್ ಮಾಡಿಬಿಟ್ಟು ಹಾಲು ತೊಗೊಂಡು ಆಮೇಲೆ ಕಾಫಿ ಮಾಡಿಕೊಂಡು, ಕಾಫಿ ಮಾಡಲ್ಲ, ಬರೀ ಹಾಲು ಮಾಡ್ಕೊಂಡು ಸ್ವಲ್ಪ ಬ್ರೆಡ್ ಆದರೆ ಸಾಫ್ಟ್ ಆಗುತ್ತಲ್ವ, ಸೊ ತಿನ್ನೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಇದು ಮಾಡಿರೋವಂಥದ್ದು. ಹಿಂಗಾಗಿದೆ ನನ್ನ ಅವಸ್ಥೆ. ಸೊ ಹಾಗಾಗಿ ನನಗೆ ಮಧ್ಯಾಹ್ನ ರಾತ್ರಿ ಎಲ್ಲ ಏನು ಗೊತ್ತಾ, ನಿನ್ನೆ ನೈಟ್ ಪೇಯ್ನ್ ಸ್ಟಾರ್ಟ್ ಆಗಿತ್ತಲ್ಲ, ನೈಟು ಸರಿಯಾಗಿ ನಿದ್ದೆ ಮಾಡೋಕ್ಕಾಗಿಲ್ಲ ಪೇಯ್ನಿಗೆ. ಇವಾಗ ಸಂಜೆ ಮಧ್ಯಾಹ್ನದ ಮೇಲೆ ಮಲ್ಕೊಂಡಿದ್ದೆ ಚೆನ್ನಾಗಿ, ಚೆನ್ನಾಗಿ ಮಲ್ಕೊಂಬಿಟ್ಟು ಎದ್ದಿದ್ದೀನಿ. ಈಗ ಹಚ್ಚಿರೋದಕ್ಕೆ ಗೊತ್ತಾಗ್ತಿದೆ ವ್ಯತ್ಯಾಸ ಅಂದ್ಕೊಳ್ತೀನಿ. ಆದಷ್ಟು ಬೇಗ ನಾನು ಇದನ್ನು ಕ್ಲಿಯರ್ ಮಾಡ್ಕೋಬೇಕು, ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ನಾವು ಮಧ್ಯಾಹ್ನ ಬಂದಾಗಿಂದ ಏನು ವ್ಲಾಗ್ನ ಕಂಟಿನ್ಯೂ ಮಾ ಆ ಹ್ಞೂ ಮಲ್ಕೊಂಡ್
ಒಂದು ನಾಲ್ಕೈದು ಬಂದು ತಿಂದ್ಬಿಟ್ಟೆ, ಸೊ ಬ್ರೆಡ್ ಪೀಸು
ಹಾಂ
ಐಸ್ ಕ್ರೀಮ್ ತಿನ್ಕೊಂಡ್ಬಿಟ್ಟು ಮಾತ್ರೆ ತಿಂದು ಮಲ್ಕೊ.
ಆಯಿತು, ತಿಂದ್ಬಿಟ್ಟು ನಮ್ಮ ಟೆನೆಂಟ್ ಅವ್ರದ್ದೇ function ಇದ್ದಿದ್ದು, ಅವರು ಇದಕ್ಕೆಲ್ಲ ಇಟ್ಟಿದ್ರಲ್ಲ ಅದನ್ನು ತೊಗೊಂಡು ಬಂದಿದ್ದಾರೆ. ನನಗೆ ತಿನ್ನೋಕ್ಕಾಗಲ್ಲ, ಸ್ವೀಟ್ ತಿಂದರೆ ಎಂಥ ಪ್ರಾಬ್ಲಮ್ ಇಲ್ಲ ನನಗೆ. ಬಟ್ ಏನಂದರೆ ಅದು ಲೈಟೇ ಹಾಕ್ಕೊಂಡಿಲ್ಲ ನಾನು. ಈ ಜೋರಾಗಿ ಅಗ್ದು ತಿನ್ನುವಾಗ ಇಲ್ಲಿ ಪ್ರಾಬ್ಲಮ್ ಆಗುತ್ತೆ. ಅಂಥದ್ದೆಲ್ಲ ನೀವೇ ತಿನ್ನಬೇಕಷ್ಟೇ, ನನಗೆ ಗೊತ್ತಿಲ್ಲ.
ಇವಾಗ ಮಳೆ ಬೇರೆ ಬರ್ತಂತೆ.
ನನಗಂತೂ ಬೇಡಪ್ಪ. ಇದನ್ನು ಕೊಟ್ಬಿಟ್ಟು ಹೋದರು ಇವಾಗ. ಸೊ ಇವರು ಕೂಡ ಲೇಟಾಗಿ ಬಂದ್ರೆ ಮಲ್ಕೊಂಬಿಟ್ಟಿದ್ರು ಚೆನ್ನಾಗಿ. ಚ ಈ ನಿದ್ದೆ ಮಾಡಿ ಎದ್ದಿದ್ದಕ್ಕೆ ಸ್ವಲ್ಪ ಇವಾಗ ಸ್ವೆಲ್ಲಿಂಗ್ ಕಾಣ್ತಾ ಇದೆ, ನಿದ್ದೆ ಮಾಡಿದ್ದು ನಾನು ಅದಕ್ಕೆ. ನೋಡೋಣ, ಇವತ್ತು ಟ್ಯಾಬ್ಲೆಟ್ ತರಿಸಿದ್ದೀನಿ, ತೊಗೊಂಡು ಬಂದಿದ್ದಾರೆ. ನುಂಗ್ಬಿಟ್ಟು ಬೆಳಗ್ಗೆ ಅಷ್ಟರಲ್ಲಿ ಸರಿ ಹೋಗುತ್ತಾ ನೋಡ್ತೀನಿ. ಬೆಳಗ್ಗೆ ಅಷ್ಟರಲ್ಲಿ ಅಂದರೆ ಅಲ್ಲಿ ನೋವಿಲ್ಲ ಅಂತಂದರೆ ಒಂದು ಟೂ ತ್ರೀ ಡೇಸ್ ತೊಗೊಂಡೇ ತೊಗೊಳುತ್ತೆ. ಸೊ ಇದೇನು ಫಸ್ಟ್ ಟೈಮ್ ಅಲ್ಲ, ನನಗೆ ತುಂಬ ಸಲ ಎಕ್ಸ್ಪೀರಿಯನ್ಸ್ ಆಗಿದೆ ಈ ಥರ. ಅಂದರೆ ಆಲ್ಮೋಸ್ಟ್ ಅಲ್ಲಿ ಇವಾಗ ಒಂದು ಫೋರ್ ಫೈವ್ ಇಯರ್ಸಿಂದ ಈ ಥರ ಊದ್ಕೊ ಊತ ಬರೋದು ಇರಲಿಲ್ಲ.
ಬಟ್ ನೆನ್ನೆ ಏನೋ ಜೋರಾಗಿ ಪ್ರೆಷರ್ ಬಿದ್ದಿರೋದಕ್ಕೆ ಆ ಥರ ಆಗಿದೆ ಅಂತ ಅನ್ ಆಗಿದೆ ಅಂತ ಏನಿಲ್ಲ, ಆಗಿದೆ. ಸ್ವಲ್ಪ ಜೋರಾಗಿ ಪ್ರೆಷರ್ ಹಾಕಿ ಅಗದ್ಬಿಟ್ಟೆ, ಅದಕ್ಕೆ ಆ ಥರ ಆಗಿರೋವಂಥದ್ದು. ನೋಡೋಣ, ಒಂದು ಟೂ ಡೇಸಲ್ಲಿ ಕಮ್ಮಿ ಆಗುತ್ತೆ. ಆಗಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ, ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಸರಿ ಮಾಡಿಸ್ಕೋಬೇಕಷ್ಟೆ. ಇದೆಲ್ಲ ಕೊಟ್ಟಿದ್ದಾರೆ, ಬಟ್ ತಿನ್ನೋಕ್ಕಾಗಲ್ಲ. ನನ್ನ ಮಗ ಬರ್ತಾನೆ, ಮೇ ಬಿ ನಾಳೆ ಇಲ್ಲ ನಾಳಿದ್ದು ಬರ್ತಾನೆ. ಅಷ್ಟರಲ್ಲಿ ಅವನಿಗೂ ಕೂಡ ಎತ್ತಿಟ್ಟಿದ್ರೆ ಅವ್ನು ಬಂದು ತಿಂತಾನೆ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಸ್ವೀಟು. ಸ್ವೀಟ್ ತಿನ್ನೋಕ್ಕೂ ಭಯ ಆಗ್ತಾದೆ ಇವಾಗ, ಮತ್ತೇನಾದರೂ ಪೇಯ್ನ್ ಸ್ಟಾರ್ಟ್ ಆಗಿಬಿಟ್ರೆ ಹೆಂಗಪ್ಪ ಏನೋ ಅಂತ.
ಕಣ್ಮುಂದೆ ಅಷ್ಟೆಲ್ಲ ತಿಂಡಿಗಳಿದ್ರೂ ತಿನ್ನೋಕ್ಕಾಗ್ತಾಯಿಲ್ಲ, ಆ ರೀತಿ ಮಾಡ್ಕೊಂಡಿರೋದೆ. ನಾನು ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಲೇಬೇಕು. ಸೊ ಹಾಗಾಗಿ ಮತ್ತೆ ಪೇಯ್ನು ಇದ್ದಿದ್ದರಿಂದ ನಾನೇನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಅಲ್ಲೇ ಒಂದಷ್ಟು ಫೋಟೋಸ್ ತೆಕ್ಕೊಂಡಿದ್ದನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. Thanks for watching.